ಹಾಯ್, ಹಲೋ, ನಮಸ್ತೆ, ನಮಸ್ಕಾರ ಎಲ್ಲರಿಗೂ. ನೋಡುತ್ತಿರುವಂತಹ ಎಲ್ಲ ನನ್ನ ಅಭಿಮಾನಿ ದೇವರುಗಳಿಗೆ ನನ್ನ ನಮಸ್ಕಾರ. ಅಭಿಮಾನಿ ಅಂದರೆ ಅದರ ಅರ್ಥ ಅಭಿಮಾನದಿಂದ ನೋಡುತ್ತಿರುವಂತಹ ನನ್ನ ಅಭಿಮಾನಿ ದೇವರುಗಳಿಗೆ ನಮಸ್ಕಾರ ಅಂತ ಹೇಳ್ತೀನಿ ನಾನು. ಇವತ್ತು ನಾನು ಫುಲ್ ಸಾರಿ ಹಾಕಿ ವಿಡಿಯೋಸ್ ಮಾಡ್ತಿದ್ರೆ ಏನು ಸ್ಪೆಷಲ್ ಅಂತ ಹೇಳಿದರೆ, ನಾನು ನೆನೆಸಿದೆ ಒಂದು ಫಿಲ್ಮ್ ಥರ ಒಂದು ವೀಡಿಯೋಸ್ ಮಾಡುವ ಅಂತ ಆಯಿತು ನನಗೆ. ಸೊ ನಾನು ಇದು ಲೊಕೇಶನ್ ಅಂದರೆ ಮಳೆ ಜೋರು ಬರ್ತಾ ಉಂಟು, ಇಲ್ಲಾಂದರೆ ನಾನು ಕಂಡಲ್ ಕಂಡದ ಲೊಕೇಶನ್ ನಾನು ಚೂಸ್ ಮಾಡ್ತಿದ್ರೆ, ಬಟ್ ನಾನು ಇನ್ನು ಮಾಡಲಿಕ್ಕಾಗಲಿಲ್ಲ ಗೈಸ್. ನಾನು ಇದು ಲೊಕೇಶನಲ್ಲಿ ವಿಡಿಯೋ ಮಾಡ್ತಿದ್ದೀನಿ. ಬಟ್ ಈ ಲೊಕೇಶನಲ್ಲಿ ವಿಡಿಯೋ ಮಾಡುವಾಗ ಯಾರಾದ್ರೊಂದು ವಿಡಿಯೋಗ್ರಾಫರ್ ಅಂತ ಬೇಕು. ಸೊ ಯಾರೂ ಇಲ್ಲ, ನಾನೊಬ್ಬಳೇ ಇರೋದು. ಹಾಗಾಗಿ ನನಗೆ ವಿಡಿಯೋಸ್ ಮಾಡಲಿಕ್ಕೆ ತುಂಬ ತುಂಬ ತುಂಬಾ ಕಷ್ಟ ಆಗ್ತಾ ಉಂಟು ಅಂತ ಹೇಳ್ಬೋದು. ಬಟ್ ಸ್ಟಿಲ್ ಸ್ವಲ್ಪ ಆದರೂ ವೀಡಿಯೋಸ್ ಮಾಡಿ ನಾನು ಇನ್ ಶಾರ್ಟಲ್ಲಿ ಅಲ್ಲ ಸಾರಿ ಯೂಟ್ಯೂಬ್ನ ಶಾರ್ಟ್ಸಲ್ಲಿ ಹಾಕ್ತೀನಿ, ನೀವು ನೋಡಿ ಮಿಸ್ ಮಾಡದೆ ನೀವು ನೋಡಬೇಕು ಅಂತ ಹೇಳ್ತೀನಿ. ಪ್ಲಸ್ ಏನಂದರೆ ಎಲ್ಲರಿಗೆ ನೋಡಿ ನನ್ನ ಸಾರಿ ನೀವು ನೋಡ್ಬೋದು, ಫುಲ್ ಸಾರಿ. ಇದು ಸ್ವಲ್ಪ ಹೊತ್ತಾದ್ಮೇಲೆ ನಾನು ವೀಡಿಯೋಸ್ ಮಾಡಿ ಮಾಡಿ ಉಂಟಲ್ಲ, ಇದು ಸಾರಿದ್ದು ನೆರಿಗೆ ಉಂಟಲ್ಲ, ನೆರಿಗೆ ಬೀಳ್ಬೋದು. ಯಾಕಂದರೆ ನೋಡಿ ಫುಲ್ ಕೆಳಗೆ ತನಕ ಉಂಟು ನಂದು ಸಾರಿದ್ದು ವಿಡಿಯೋ. ಅಂದರೆ ಜಸ್ಟ್ ಫಾರ್ ವೀಡಿಯೋಸ್ ನಾನು ಮಾಡಿ ಹಾಕ್ತಿದ್ದೀನಿ. ಬಟ್ ಇನ್ನು ಸ್ವಲ್ಪ ಹೊತ್ತಾದಮೇಲೆ ನನಗೊಂದು ತುಂಬಾ ಆಸೆ ಅಂತ ಗೊತ್ತುಂಟ ಗೈಸ್, ಒಂದು ಯೂಟ್ಯೂಬಲ್ಲಿ ಜಟಕ್ ಹಾಕಿದ್ರೆ ಹತ್ತಿ ಪ್ಯಾಟೆಗೆ ಹೋಗಮ್ಮ, ಯಾರು ಕೂಡ ಮಾಡಲಿಲ್ಲ. ನನಗೆ ಅದೊಂದು ಮಾಡಲಿಕ್ಕೆ ತುಂಬಾ ಆಸೆ ಉಂಟು. ಬಟ್ ನನಗೆ ವಿಡಿಯೋ ಮಾಡಲಿಕ್ಕೆ ಯಾರಿಲ್ಲ. ಸೊ ಅಷ್ಟು ಒಳ್ಳೆಯದು ಬರಲಿಕ್ಕೆ ಚಾನ್ಸ್ ಇಲ್ಲ ಅಂತ ಹೇಳ್ಬೋದು. ಬಟ್ ಏನೇ ಆಗಲಿ, ಹೇಗೇ ಆಗಲಿ, ಏನೇ ಆಗಲಿ, ನೀವೆಲ್ಲರೂ ಇದು ವಿಡಿಯೋವನ್ನು ನೋಡಲೇಬೇಕು ಅಂತ ಹೇಳ್ತೀನಿ. ಮತ್ತು ನಾನಿವತ್ತು ಈ ಸಾರಿಯಲ್ಲಿ ಹೇಗೆ ಕಾಣ್ತಿದ್ದೀನಿ ಗೈಸ್, ನೀವು ನೋಡಿ ಸಾರಿಯಲ್ಲಿ. ಮತ್ತು ಇನ್ನೊಂದು ಪ್ಲಸ್ ಪಾಯಿಂಟ್ ಎಂತ ಗೊತ್ತುಂಟಾ? ಇನ್ನೊಂದು ಪ್ಲಸ್ ಪಾಯಿಂಟ್ ಎಂತ ಅಂದರೆ, ನಾವೀಗ ವೀಡಿಯೋಸ್ ಮಾಡುವವರಿಗೆ ಈಗ ಕೆಲವರಿಗೆಲ್ಲ ಸಾರಿ ಉಡ್ಲಿಕ್ಕೆ ಬರೋದಿಲ್ಲ. ಬಟ್ ನನಗೆ ನೋಡಿ ನಾನು ಮ್ಯಾನೇಜ್ ಮಾಡಿದ್ದೀನಿ ಗೈಸ್, ಮ್ಯಾನೇಜ್ ಮಾಡಿದ್ದೀನಿ, ಹೇಗಾದರೂ ಮಾಡಿ ನಾನು ಸಾರಿ ಉಟ್ಕೊಂಡು ಬಂದಿದ್ದೀನಿ ಅಂತ ಹೇಳ್ಬೋದು. ಸೊ ನನಗೆ ಗೊತ್ತುಂಟು ನೀವೆಲ್ಲರೂ ತುಂಬಾ ಎಕ್ಸೈಟೆಡ್ ಆಗಿದ್ದರೆ ನನ್ನ ವೀಡಿಯೋಸ್ ನೋಡಲಿಕ್ಕೆ. ಬಟ್ ನಂಗೆ ಗೊತ್ತುಂಟು ನೀವು ವೀಡಿಯೋಸ್ ನೋಡಿ ಕಮೆಂಟ್ ಹಾಕಬೇಕು. ಕಮೆಂಟ್ ಹಾಕುವಾಗ ನನಗೆ ಗೊತ್ತಾಗ್ತದೆ ವೀಡಿಯೋಸ್ ಹೇಗೆ ಬಂದಿದೆ ಅಂತ. ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಬೇಕು ಆಯಿತಾ. ಅದು ಒಳ್ಳೇದು ಬಂದರೆ ಸಹ ಕಮೆಂಟ್ ಹಾಕಿ, ಒಳ್ಳೇದು ಬರಲಿಲ್ಲದಿದ್ದರೆ ಸಹ ಕಮೆಂಟ್ ಹಾಕಿ, ಒಳ್ಳೇದು ಬರಲಿಲ್ಲದಿದ್ದರೆ ಸಹ ಕಮೆಂಟ್ ಹಾಕಿ ಅಂತ ಯಾಕೆ ಹೇಳಿದಂದರೆ, ನೀವು ಕಮೆಂಟ್ ಹಾಕಿದರೆ ಅದು ನೋಡಿ ನಾನು ಇಂಪ್ರೂವ್ ಮಾಡ್ಬೋದು ಅಂತ. ಸೊ ಈಗ ಸ್ವಲ್ಪ ಹೊತ್ತಾದ ಮೇಲೆ ಸ್ಟಾರ್ಟ್ ಮಾಡ್ತೀನಿ. ಇದು ಇದು ಬೆಕ್ಕಾಯ್ತಾ, ಇದು ಬೆಕ್ಕಿಗೆ ನಾನಂದರೆ ತುಂಬ ಇಷ್ಟ. ಇದರ ಹೆಸರು ಕುಕ್ಕಿ ಅಂತ. ಇದಕ್ಕೆ ನಾನಂದರೆ ತುಂಬ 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 ಇಷ್ಟ ಅಂತ ಹೇಳ್ಬೋದು. ಅದಕ್ಕೋಸ್ಕರ ನಾನು ಎಲ್ಲೆಲ್ಲ ಹೋಗ್ತೇನಲ್ಲ ಅಲ್ಲಿ ಎಲ್ಲ ಇದುಂಟಲ್ಲ ಬಂದು ಜಟ್ಕ ಹಾಕೋದು. ಹೋದ ಪ್ರೀವಿಯಸ್ ವೀಕಲ್ಲಿ ನೀವು ಪ್ರೀವಿಯಸ್ ವಿಡಿಯೋದಲ್ಲಿ ನೀವು ನೋಡ್ಬೋದು, ನಾನು ಎಲ್ಲಿರ್ತೇನೆ ನೋಡಿ ಅಲ್ಲಿ ಓಡ್ಕೊಂಡು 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 ಅಂತಲೇ ಬರ್ತದೆ. ಸೊ ಹಾಗೆ ಗೈಸ್, ಸೊ ನಾನು ಎಂತ ಕೂಡ ಮೇಕಪ್ ಮಾಡಲಿಲ್ಲ, ನೀವು ನೋಡ್ಬೋದು. ಖಾಲಿ ನಾನೊಂದು ಲಿಪ್ಸ್ಟಿಕ್ ಮತ್ತು ಐಲೈನರ್ ಕೂಡ ಹಾಕಲಿಲ್ಲ ನಾನು, ಯಾಕಂದರೆ ಸ್ವಲ್ಪ ಡೀಸೆಂಟಾಗಿ ಕಾಣಲಿಕ್ಕೆ. ನಾನು ಸ್ಟಿಕ್ಕರ್ ಗೈಸ್ ನೋಡಿ, ಇದು ಸ್ಟಿಕ್ಕರ್ ಹಾಕಿದೆ ಆಯಿತಾ, ಮತ್ತು ನಾನು ಇದರಲ್ಲಿ ಆಂಟಿ ಥರ ಕಾಣ್ತೇನೆ, ಅದಕ್ಕೋಸ್ಕರ ನಾನು ಫಸ್ಟಿಗೆ ಹಾಕಿದ್ದೆ. ಹಾಕ್ ಸ್ಟಿಕ್ಕರ್ ಹಾಕಿದವಳು ಕೂಡ ನಾನು ತೆಗ್ದದ್ದು, ಯಾಕಂದರೆ ಹೀಗೆ ಕಾಣುವಾಗ ನಾನು ಸ್ವಲ್ಪ ಆಂಟಿ ಥರ ಕಾಣ್ತೇನೆ. ಸೊ ನಾನು ಹೀಗೆ ಮಾಡಿ ತೆಗೆದೆ, ಯಾಕಂದರೆ ನನಗೆ ಇದಕ್ಕಿಂತ ಸಣ್ಣ ಸ್ಟಿಕ್ಕರ್ ನನಗೆ ಉಂಟು. ಆದರೆ ಈಗ ಒಂದು ಅರ್ಜೆಂಟ್ ಅರ್ಜೆಂಟ್ ವೀಡಿಯೋ ಮಾಡುವಾಗ ಉಂಟಲ್ಲ, ಯಾವುದು ಕಾಣೋದಿಲ್ಲ. ಯಾವುದು ಅಂದರೆ ಸ್ಟಿಕ್ಕರ್ ಮಾತ್ರ ಕಾಣೋದಲ್ಲದೆ ಯಾವುದು ಕೂಡ ಕಾಣೋದಿಲ್ಲ ಅಂತ ಹೇಳ್ಬೋದು. ಸೊ ಇದು ನಾನು ಹಾಕಿದರೆ ಚೆನ್ನಾಗಿ ಕಾಣ್ತೇನೆ ನೋಡ, ಹಾಕದಿದ್ರೆ ಕ್ಯೂಟ್ ಕಾಣ್ತೀನಲ್ಲ. ಆದರೆ ಕೆಲವರೆಲ್ಲ ಹೇಳ್ತಾರೆ ನಾನು ಹಾಕಿದರೆ ಏನು ಚೆನ್ನಾಗಿ ಕಾಣ್ತೀನಿ ಅಂತ, ಬಟ್ ನಾನು ಹಾಕ್ತೇನೆ, ಆದರೆ ಚಿಕ್ಕ ಸ್ಟಿಕ್ಕರ್ ಹಾಕ್ತೇನೆ, ಇದು ಗೌರಮ್ಮಲ್ ಥರ ಕಾಣ್ತೀನಿ. ಸೊ ಗಾಯ್ಸ್, ಈಗ ಸ್ವಲ್ಪ ಹೊತ್ತಾದ್ಮೇಲೆ ನಾನು ವೀಡಿಯೋ ಮಾಡಿ ಹಾಕ್ತೀನಿ, ನೀವು ನೋಡಲೇಬೇಕು. ಇದು ಇದು ವಿಡಿಯೋ ನೀವು ನೋಡಿ, ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳಿ ಗಾಯ್ಸ್. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನೀವು ಫಸ್ಟಿಗೆ ನನ್ನ ವೀಡಿಯೋಸ್ ಅಂದರೆ ಯೂಟ್ಯೂಬ್ ಶಾರ್ಟ್ಸಲ್ಲಿ ವಿಡಿಯೋ ನೋಡಲಿದ್ದಿದ್ರೆ ಈಗಲೇ ನೋಡಿ ಅಂತ ಹೇಳಿ. Thank you so much, tata, bye.